ಹೇ ಗಾಯ್ಸ್, ನಿಮ್ಗೆಲ್ರಿಗೂ ಗೊತ್ತಿದೆ, ಮೊನ್ನೆ ಮೊನ್ನೆ ತಾನೇ IPL mini auction 2026 mini auction ಮೊನ್ನೆ ಮೊನ್ನೆ ತಾನೇ, ಅಂದರೆ ಮಂಗಳವಾರ 16ನೇ ತಾರೀಕು ನಡೀತು. ಇದರಲ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ಪ್ಲೇಯರು, ತುಂಬ ಬಿಗ್ ಬಿಗ್ ಅಮೌಂಟ್ಗೆ ಹಲವಾರು ಟೀಮ್ಗಳು ಹೋದರು. ಇನ್ನು ಕೆಲವು ಪ್ಲೇಯರ್ಸ್ ಅನ್ಸೋಲ್ಡು ಸಹ ಆದರು. ಈ ಮಿನಿ ಆಕ್ಷನ್ ಮುಗೀತಿದ್ದಂಥ ಈ ಒಂದು ಸಂದರ್ಭದಲ್ಲಿ ಒಂದು IPL ಕಡೆಯಿಂದ ಒಂದು ಬಿಗ್ ನ್ಯೂಸ್ ಅಂತಲೇ ಬಂದಿದೆ. ಆ ವಿಷಯ ಏನಪ್ಪ ಅಂತಂದರೆ, IPL ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ, ಒಂದು ಯಾವಾಗ ಸ್ಟಾರ್ಟ್ ಆಗುತ್ತೆ ಹಾಗೂ ಯಾವಾಗ ಎಂಡ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಡೇಟ್ನ IPL ಅವರು ರಿಲೀಸ್ ಮಾಡಿದ್ದಾರೆ. ಅದು ಯಾವಾಗ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ವಿಷಯ ಏನಪ್ಪ ಅಂದರೆ, ಇದೇ ಹೊತ್ತಲ್ಲಿ ಏನು ಮಂಗಳವಾರ ನಡೆದಂಥ IPL mini ಆಕ್ಷನ್ನಲ್ಲಿ ಅಷ್ಟು ಹಲವಾರು ಟೀಮ್ಗಳು ದೊಡ್ಡ ದೊಡ್ಡ ಪ್ಲೇಯರ್ಗಳನ್ನ ಬೈ ಮಾಡಿದ್ರು. ಈ ಬೈ ಮಾಡಿ ಇದರ ಒಂದು ವಿಷಯ ಇದ್ರ ಬಗ್ಗೆ ಚರ್ಚೆ ನಡೀತಿರುವಾಗಲೇ, ಇಂಥ ಸಮಯದಲ್ಲಿ ಏನು ಒಂದು IPL ಇದರ ಕಡೆಯಿಂದ ಏನೊಂದು IPL ಯಾವಾಗ ಶುರುವಾಗುತ್ತೆ ಅನ್ನೋದ್ರ ಬಗ್ಗೆ ಡೇಟ್ನ ಕೊಟ್ಟಿದ್ದಾರೆ. ಯಾವಾಗಪ್ಪ ಅಂತಂದರೆ, IPL ಇದೇ ಏನು 2026ರ ಮಾರ್ಚ್, ಈ ಮಾರ್ಚ್ 26ನೇ ತಾರೀಕು ಪ್ರಾರಂಭ ಆಗುತ್ತೆ ಅಂತ ಒಂದು ಡೇಟ್ನ ಹೇಳಿದ್ದಾರೆ ಫ್ರೆಂಡ್ಸ್. 2026 ಏನು ಮಾರ್ಚ್ 26ಕ್ಕೆ ಶುರುವಾಗಿ ಮೇ 31ಕ್ಕೆ ಮುಗಿಯುತ್ತೆ ಅಂತ ಡೇಟು IPL ಕಡೆಯಿಂದ ಬಂದಿದೆ ಫ್ರೆಂಡ್ಸ್. ಇನ್ನು ಈ ಶೆಡ್ಯೂಲು, ಮ್ಯಾಚಸ್ ಯಾವಾಗ ಅನ್ನೋದ್ರ ಬಗ್ಗೆ ಎಲ್ಲ ಇನ್ನೂ ಮುಂದೆ ಅಪ್ಡೇಟ್ ಬರುತ್ತೆ. ಅಪ್ಡೇಟ್ ಬಂದಾಗ ನಾನು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಷಯ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.